ಮಧ್ಯಾಹ್ನದ ಸಮಯ. ಕಲೆಕ್ಟರೇಟ್ನ ಎತ್ತರದ ಕಟ್ಟಡವು ತನ್ನೊಳಗೆ ನೂರಾರು ತೀರ್ಪುಗಳು, ಫೈಲ್ಗಳು ಮತ್ತು ಕಟ್ಟುನಿಟ್ಟಿನ ಧ್ವನಿಗಳನ್ನು ಅಡಗಿಸಿ ನಿಂತಿತ್ತು. ಹೊರಗೆ ಬಿಸಿಲು ತೀಕ್ಷ್ಣವಾಗಿತ್ತು, ಆದರೆ ಒಳಗೆ ಎಸಿ ತಂಪು ಮತ್ತು ಶಿಸ್ತಿನ ವಾತಾವರಣವಿತ್ತು. ಇದೇ ಕಟ್ಟಡದ ಮುಖ್ಯ ಕಟ್ಟಡಿಯಲ್ಲಿ ಜಿಲ್ಲೆಯ ಚುರುಕಾದ ಮತ್ತು ಪ್ರಾಮಾಣಿಕ ಕಲೆಕ್ಟರ್ ಅನುರಾಗ್ ಜೈಸ್ವಾಲ್ ಕುಳಿತಿದ್ದರು. ಆ ಹೆಸರನ್ನು ಕೇಳಿದ ಕೂಡಲೇ ಜನರು ಎದ್ದು ನಿಲ್ಲುತ್ತಿದ್ದರು. ಅವರ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವುದು ಎಷ್ಟು ಗೌರವದ ವಿಷಯವೋ ಅಷ್ಟೇ ದೊಡ್ಡ ಜವಾಬ್ದಾರಿಯೂ ಆಗಿತ್ತು. ಇದೇ ಕಟ್ಟಡದ ಗೇಟ್ ಮೂಲಕ ಕಣ್ಣುಗಳಲ್ಲಿ ಪ್ರೀತಿಯನ್ನು ಹೊತ್ತು ರಾಗಿಣಿ ಎಂಬ ಸುಂದರ ಹುಡುಗಿ ಒಳಬಂದಳು. ಅವಳ ಕೈಯಲ್ಲಿ ಸ್ಟೀಲ್ ಟಿಫಿನ್ ಇತ್ತು. ಅದನ್ನು ಅವಳ ತಾಯಿ ಬೆಳಗ್ಗೆ ಆತುರದಲ್ಲಿ ಪ್ಯಾಕ್ ಮಾಡಿದ್ದರು. ಅನುರಾಗ್ ಅವರು ಕೆಲಸದ ಒತ್ತಡದಲ್ಲಿ ತಮ್ಮ ಮಧ್ಯಾಹ್ನದ ಊಟವನ್ನು ಮನೆಯಲ್ಲೇ ಮರೆತು ಬಂದಿದ್ದರು. ರಾಗಿಣಿಗೆ ಇದು ತಿಳಿದಾಗ ಅವಳು ಒಂದು ಕ್ಷಣವೂ ಯೋಚಿಸದೆ ಕಾಲೇಜಿಗೆ ರಜೆ ಹಾಕಿ ನೇರವಾಗಿ ತಂದೆಯ ಕಚೇರಿಗೆ ಬರಲು ನಿರ್ಧರಿಸಿದಳು. ಅವಳಿಗೆ ಅವಳ ತಂದೆ ಕೇವಲ ಕಲೆಕ್ಟರ್ ಮಾತ್ರವಲ್ಲ, ರಾತ್ರಿ ಅವಳ ತಲೆಯ ಮೇಲೆ ಕೈಯಿಟ್ಟು "ನನ್ನ ರಾಗಿಣಿ ಬಹಳ ಧೈರ್ಯಶಾಲಿ" ಎಂದು ಹೇಳುವ ಪ್ರೀತಿಯ ತಂದೆಯಾಗಿದ್ದರು. ಕಚೇರಿಗೆ ಬಂದ ರಾಗಿಣಿ ನೌಕರರೆಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿರುವುದನ್ನು ಕಂಡಳು. ಯಾರೋ ಫೈಲ್ ಹಿಡಿದು ಓಡುತ್ತಿದ್ದರು, ಯಾರೋ ಫೋನಿನಲ್ಲಿ ಮೃದು ಧ್ವನಿಯಲ್ಲಿ ಮಾತನಾಡುತ್ತಿದ್ದರು. ಎಲ್ಲವೂ ಅತ್ಯಂತ ಶಿಸ್ತುಬದ್ಧವಾಗಿತ್ತು. ಅವಳು ಕಲೆಕ್ಟರ್ ಕೊಠಡಿಯನ್ನು ಪ್ರವೇಶಿಸುತ್ತಿದ್ದಂತೆ ಅನುರಾಗ್ ಅವರ ಮುಖದಲ್ಲಿ ಸುಸ್ತಿದ್ದರೂ ಒಂದು ನೆಮ್ಮದಿಯ ನಗು ಮೂಡಿತು. ಅವರು ಕುರ್ಚಿಯಿಂದ ಎದ್ದು ಮಗಳನ್ನು ಹತ್ತಿರ ಕರೆದರು. "ರಾಗಿಣಿ, ನೀನು ಖಂಡಿತ ಬರುತ್ತೀಯಾ ಎಂದು ನನಗೆ ತಿಳಿದಿತ್ತು" ಎಂದರು. ಇದನ್ನು ಕೇಳಿ ರಾಗಿಣಿಯ ಕಣ್ಣುಗಳಲ್ಲಿ ಮಿಂಚು ಮೂಡಿತು. ಇಬ್ಬರೂ ಸೇರಿ ಊಟದ ಡಬ್ಬಿ ತೆರೆದರು. ಅದೇ ಸಾಮಾನ್ಯ ಮನೆಯ ಊಟ: ದಾಲ್, ಪಲ್ಯ, ರೊಟ್ಟಿ. ಆದರೆ ಆ ಕೊಠಡಿಯಲ್ಲಿ ಅಂದು ಆ ಊಟವು ಯಾವುದೇ ಹಬ್ಬದ ಔತಣಕ್ಕಿಂತ ಕಡಿಮೆ ಇರಲಿಲ್ಲ. ತಂದೆ ಮತ್ತು ಮಗಳ ನಡುವೆ ಹರಟೆ ನಡೆಯುತ್ತಿತ್ತು. ರಾಗಿಣಿ ಕಾಲೇಜಿನ ಕಥೆಗಳನ್ನು ಹೇಳುತ್ತಿದ್ದಳು ಮತ್ತು ಅನುರಾಗ್ ಅವರು ಮಧ್ಯೆ ಮಧ್ಯೆ ನಗತ್ತಾ, "ಜೀವನದಲ್ಲಿ ಪ್ರಾಮಾಣಿಕತೆಯೇ ಎಲ್ಲಕ್ಕಿಂತ ದೊಡ್ಡ ಶಕ್ತಿ" ಎಂದು ಅವಳಿಗೆ ವಿವರಿಸುತ್ತಿದ್ದರು. ತಕ್ಷಣವೇ ಕೊಠಡಿಯ ಬಾಗಿಲು ಜೋರಾಗಿ ತೆರೆಯಿತು. ಹರಿದ ಹಳೆಯ ಬಟ್ಟೆಗಳನ್ನು ಧರಿಸಿದ ಒಬ್ಬ ಭಿಕ್ಷುಕ ಬಲವಂತವಾಗಿ ಒಳಗೆ ನುಗ್ಗಿದನು. ಹೊರಗೆ ನಿಯೋಜಿಸಲಾಗಿದ್ದ ಭದ್ರತಾ ಸಿಬ್ಬಂದಿಗಳು ಏನನ್ನಾದರೂ ಅರ್ಥಮಾಡಿಕೊಳ್ಳುವ ಮೊದಲೇ ಆ ವ್ಯಕ್ತಿ ಒಳಗೆ ಬಂದಿದ್ದನು. ಕೊಠಡಿಯ ವಾತಾವರಣ ಕ್ಷಣಾರ್ಧದಲ್ಲಿ ಬದಲಾಯಿತು. ರಾಗಿಣಿ ಹೆದರಿ ತನ್ನ ಕುರ್ಚಿಯಿಂದ ಸ್ವಲ್ಪ ಹಿಂದೆ ಸರಿದಳು. ತಂದೆ ಈಗ ಕೋಪಗೊಳ್ಳುತ್ತಾರೆ, ಗಾರ್ಡ್ಗಳನ್ನು ಕರೆಯುತ್ತಾರೆ ಮತ್ತು ಆ ಮನುಷ್ಯನನ್ನು ಹೊರಹಾಕುತ್ತಾರೆ ಎಂದು ಅವಳು ಭಾವಿಸಿದಳು. ಆದರೆ ಸಂಭವಿಸಿದ ಘಟನೆ ರಾಗಿಣಿಯ ಇಡೀ ಪ್ರಪಂಚವನ್ನೇ ಅಲ್ಲಾಡಿಸಿತು. ಕಲೆಕ್ಟರ್ ಅನುರಾಗ್ ಜೈಸ್ವಾಲ್ ತಮ್ಮ ತಟ್ಟೆಯನ್ನು ಅಲ್ಲೇ ಬಿಟ್ಟರು. ಅವರ ಕೈಗಳು ನಡುಗಿದವು. ಅವರ ಕಣ್ಣುಗಳು ಆ ಭಿಕ್ಷುಕನ ಮೇಲೆ ಸ್ಥಿರವಾದವು. ಅದು ಎಂತಹ ನೋಟವೆಂದರೆ, ಯಾವುದೋ ಆತ್ಮೀಯ ವ್ಯಕ್ತಿಯನ್ನು ಹಲವು ವರ್ಷಗಳ ನಂತರ ನೋಡುತ್ತಿರುವಂತಿತ್ತು. ಮರುಕ್ಷಣವೇ ಅವರು ತಮ್ಮ ಕುರ್ಚಿಯಿಂದ ಎದ್ದು ವೇಗದ ಹೆಜ್ಜೆಗಳೊಂದಿಗೆ ಆ ವ್ಯಕ್ತಿಯ ಕಡೆಗೆ ನಡೆದರು. ನಂತರ ರಾಗಿಣಿಯ ಉಸಿರು ನಿಲ್ಲಿಸುವಂತಹ ದೃಶ್ಯವೊಂದು ಎದುರಾಯಿತು. ಜಿಲ್ಲೆಯ ಅತ್ಯುನ್ನತ ಅಧಿಕಾರಿಯಾದ ಅನುರಾಗ್ ಜೈಸ್ವಾಲ್ ಆ ಭಿಕ್ಷುಕನ ಪಾದಗಳಿಗೆ ಬಿದ್ದರು. ಅವರು ಕೈಮುಗಿದು ಆತನ ಪಾದಗಳನ್ನು ಮುಟ್ಟಿದರು. ಇಡೀ ಕೊಠಡಿ ಮೌನದಲ್ಲಿ ಮುಳುಗಿತು. ಫೈಲ್ಗಳು, ಕುರ್ಚಿಗಳು, ಗೋಡೆಗಳು ಎಲ್ಲವೂ ಸ್ತಬ್ಧವಾದಂತೆ ಭಾಸವಾಯಿತು. ರಾಗಿಣಿಯ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಅವಳ ಮೆದುಳು ಮರಗಟ್ಟಿದಂತಾಯಿತು. ಏನು ನಡೆಯುತ್ತಿದೆ ಎಂಬುದು ಅವಳಿಗೆ ಅರ್ಥವಾಗಲಿಲ್ಲ.
ಪಪ್ಪಾ ಎಂದು ಹೇಳಲು ಅವಳ ತುಟಿಗಳು ನಡುಗಿದವು. ಆದರೆ ಧ್ವನಿ ಗಂಟಲಲ್ಲೇ ಸಿಲುಕಿತು. ಭಿಕ್ಷುಕನು ಗಾಬರಿಯಾದನು. ಅವನು ತಕ್ಷಣ ಅನುರಾಗವರನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ಅನುರಾಗವರ ಕಣ್ಣಿನಲ್ಲಿ ಕಣ್ಣೀರಿತ್ತು. ಆ ಕಣ್ಣೀರು ಯಾವುದೋ ಆಳವಾದ ನೋವು, ಹಳೆಯ ಸಾಲ ಮತ್ತು ಹೂತು ಹೋಗಿದ್ದ ಸತ್ಯಕ್ಕೆ ಸಾಕ್ಷಿಯಾಗಿತ್ತು. ಆ ಕ್ಷಣದಲ್ಲಿ ರಾಗಿಣಿಯ ಮನಸ್ಸಿನಲ್ಲಿ ಕೇವಲ ಒಂದೇ ಪ್ರಶ್ನೆ ಪ್ರತಿಧ್ವನಿಸುತ್ತಿತ್ತು: ನನ್ನ ತಂದೆ ಇಷ್ಟು ದೊಡ್ಡ ಅಧಿಕಾರಿಯಾಗಿಯೂ ಒಬ್ಬ ಭಿಕ್ಷುಕನ ಪಾದಗಳನ್ನು ಏಕೆ ಮುಟ್ಟುತ್ತಿದ್ದಾರೆ? ಅಂದು ಆ ಕೊಠಡಿಯಲ್ಲಿ ರಾಗಿಣಿಯ ಮುಂದೆ ಕೇವಲ ಒಬ್ಬ ವ್ಯಕ್ತಿ ಮಾತ್ರವಲ್ಲ, ಬದಲಾಗಿ ಅವಳ ತಂದೆಯ ಜೀವನದ ಅತಿದೊಡ್ಡ ರಹಸ್ಯವೊಂದು ನಿಂತಿತ್ತು. ಹರಿದ ಬಟ್ಟೆಯಲ್ಲಿ ಸುತ್ತಲ್ಪಟ್ಟಿದ್ದರೂ ಅದು ಅತ್ಯಂತ ಭಾರವಾಗಿತ್ತು. ಕೊಠಡಿಯಲ್ಲಿ ಹರಡಿದ್ದ ಮೌನ ಎಷ್ಟು ಆಳವಾಗಿತ್ತೆಂದರೆ ರಾಗಿಣಿಗೆ ತನ್ನ ಹೃದಯ ಬಡಿತವೇ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವಳಿಗೆ ಶಕ್ತಿ, ಶಿಸ್ತು ಮತ್ತು ದೇವರ ರೂಪವಾಗಿದ್ದ ತಂದೆ ಇಂದು ಮಗುವಿನಂತೆ ಒಬ್ಬ ಭಿಕ್ಷುಕನ ಮುಂದೆ ಬಗ್ಗಿ ನಿಂತಿದ್ದರು. ಅವರ ಕಣ್ಣಿನಿಂದ ಹರಿಯುತ್ತಿದ್ದ ಕಣ್ಣೀರು ಆ ಸರ್ಕಾರಿ ನೆಲದ ಮೇಲೆ ಬೀಳುತ್ತಿತ್ತು, ಎಲ್ಲಿ ಎಷ್ಟೋ ದೊಡ್ಡ ನಿರ್ಧಾರಗಳ ಧ್ವನಿ ಪ್ರತಿಧ್ವನಿಸುತ್ತಿತ್ತು. ಇದು ಯಾವುದೋ ಕನಸು ಅಥವಾ ತಪ್ಪು ತಿಳುವಳಿಕೆ ಎಂದು ರಾಗಿಣಿಯ ಮನಸ್ಸು ಪದೇ ಪದೇ ಹೇಳುತ್ತಿತ್ತು. ಆದರೆ ಕಣ್ಣ ಮುಂದಿನ ಸತ್ಯ ನಿಷ್ಠುರವಾಗಿತ್ತು. ಭಿಕ್ಷುಕ ಗಾಬರಿಯಿಂದ ಅನುರಾಗವರ ಹೆಗಲನ್ನು ಹಿಡಿದುಕೊಂಡನು. ಅವನ ಧ್ವನಿ ನಡುಗುತ್ತಿತ್ತು. ಸಾಹೇಬ್ರೇ, ನೀವಿದೇನು ಮಾಡುತ್ತಿದ್ದೀರಿ? ನಾನು ನಿಮ್ಮ ಪಾದಗಳನ್ನು ಮುಟ್ಟಲು ಬಂದಿದ್ದೆ, ನೀವು ನನ್ನದಲ್ಲ ಎಂಬ ಧ್ವನಿಯಲ್ಲಿ ನಮ್ರತೆ ಮತ್ತು ಎಲ್ಲಿಯೋ ಒಂದು ಹಳೆಯ ಆತ್ಮೀಯತೆಯಿತ್ತು.
ಅನುರಾಗ್ ಅವರು ತಲೆಯೆತ್ತಿ ಆತನನ್ನು ನೋಡಿದರು. ಅವರ ಕಣ್ಣುಗಳಲ್ಲಿ ಅಧಿಕಾರಿಯ ಶಕ್ತಿ ಇರಲಿಲ್ಲ, ಬದಲಾಗಿ ಮಗನೊಬ್ಬನ ಅಸಹಾಯಕತೆಯಿತ್ತು. ಇಂದಿಗೂ ನೀನು ಹಾಗೆಯೇ ಇದ್ದೀಯಾ ಎಂದರು. ರಾಗಿಣಿಗೆ ಇನ್ನೂ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಅವಳು ವೇಗವಾಗಿ ಮುಂದೆ ಬಂದಳು. ಪಪ್ಪಾ, ಇದನ್ನೆಲ್ಲ ಏನು ಮಾಡುತ್ತಿದ್ದೀರಿ? ನೀವು ಒಬ್ಬ ಭಿಕ್ಷುಕನ ಪಾದಗಳನ್ನು ಏಕೆ ಮುಟ್ಟುತ್ತಿದ್ದೀರಿ? ಅಸಲಿಗೆ ಇವರು ಯಾರು ಎಂದು ಅವಳು ಕೇಳಿದಳು. ಅವಳ ಧ್ವನಿಯಲ್ಲಿ ಭಯ, ಕೋಪ ಮತ್ತು ಒಡೆಯುತ್ತಿರುವ ನಂಬಿಕೆಯಿತ್ತು. ಅನುರಾಗ್ ಅವರು ನಿಧಾನವಾಗಿ ಭಿಕ್ಷುಕನ ಕೈ ಹಿಡಿದು ಸೋಫಾದ ಮೇಲೆ ಕುಳ್ಳಿರಿಸಿದರು. ತಾವು ಅವನ ಎದುರಿನ ಕುರ್ಚಿಯಲ್ಲಿ ಕುಳಿತರು. ಅವರು ದೀರ್ಘವಾಗಿ ನಿಟ್ಟುಸಿರುಬಿಟ್ಟರು. ಕಳೆದ ನಲವತ್ತು ವರ್ಷಗಳ ಹೊರೆ ಒಂದೇ ಕ್ಷಣದಲ್ಲಿ ಎದೆಯ ಮೇಲೆ ಬಂದಂತೆ ಭಾಸವಾಯಿತು. ರಾಗಿಣಿ, ಅವರು ಮಗಳನ್ನು ಒಂದು ವಿಚಿತ್ರ ಗಂಭೀರತೆಯಿಂದ ಕರೆದರು. ಇಂದು ನೀನು ಇಲ್ಲಿ ಇಲ್ಲದಿದ್ದರೆ ಬಹುಶಃ ಈ ಸತ್ಯ ಇನ್ನೂ ಕೆಲವು ವರ್ಷಗಳ ಕಾಲ ಹೂತು ಹೋಗಿರುತ್ತಿತ್ತು. ಆದರೆ ಈಗ ಸತ್ಯ ಹೊರಬರುವ ಸಮಯ ಬಂದಿದೆ. ಭಿಕ್ಷುಕನ ಕಣ್ಣುಗಳಿಂದಲೂ ಕಣ್ಣೀರು ಹರಿಯತೊಡಗಿತು. ಅವನು ತನ್ನ ಹರಿದ ಬಟ್ಟೆಗಳನ್ನು ಮತ್ತು ನೆಲವನ್ನು ನೋಡುತ್ತಾ, ನನಗೆ ಇದು ಇಷ್ಟವಿರಲಿಲ್ಲ ಸಾಹಿಬ್ರೇ. ನಿಮ್ಮ ಮಗಳು ಇದನ್ನೆಲ್ಲ ನೋಡುವುದು ನನಗೆ ಬೇಕಿರಲಿಲ್ಲ. ನಾನು ಕೇವಲ ಒಂದು ಬಾರಿ ನಿಮ್ಮನ್ನು ನೋಡಲು ಬಂದಿದ್ದೆ ಅಷ್ಟೇ ಎಂದನು. ಅವನ ಧ್ವನಿ ಒಡೆಯಿತು. ರಾಗಿಣಿಯ ಹೃದಯ ಭಾರವಾಯಿತು. ಈ ಮನುಷ್ಯ ಸಾಮಾನ್ಯ ಭಿಕ್ಷುಕನಂತೆ ಮಾತನಾಡುತ್ತಿರಲಿಲ್ಲ. ಅವನ ಮಾತುಗಳಲ್ಲಿ ಗೌರವವಿತ್ತು.
ಅನುರಾಗ್ ಅವರು ಮಗಳ ಕಡೆಗೆ ತಿರುಗಿ ನೋಡಿದರು. ನೀನು ಯಾರನ್ನು ಭಿಕ್ಷುಕ ಎಂದು ಕರೆಯುತ್ತಿದ್ದೀಯೋ, ಈ ಮನುಷ್ಯನೇ ನನ್ನನ್ನು ಇಷ್ಟೊಂದು ದೊಡ್ಡ ಮನುಷ್ಯನನ್ನಾಗಿ ಮಾಡಿದ್ದು. ಈ ವಾಕ್ಯ ರಾಗಿಣಿಗೆ ಸಿಡಿಲು ಬಡಿದಂತಾಯಿತು. ನಾನು ನಿನ್ನ ವಯಸ್ಸಿನವನಾಗಿದ್ದಾಗ ನನಗೆ ತೊಡಲು ಸರಿಯಾದ ಬಟ್ಟೆ ಇರಲಿಲ್ಲ, ತಿನ್ನಲು ಪೂರ್ತಿ ಆಹಾರವಿರಲಿಲ್ಲ. ನನ್ನ ತಂದೆ ಬಹಳ ಹಿಂದೆಯೇ ತೀರಿಹೋಗಿದ್ದರು. ತಾಯಿ ಬೇರೆಯವರ ಮನೆಗಳಲ್ಲಿ ಕೆಲಸ ಮಾಡಿ ನನ್ನನ್ನು ಓದಿಸುತ್ತಿದ್ದರು. ಒಂದು ದಿನ ತಾಯಿಗೂ ಕಾಯಿಲೆಯಾಯಿತು ಮತ್ತು ಅಂದು ಈ ಮನುಷ್ಯ ಇಲ್ಲದಿದ್ದರೆ ಎಂದು ಅವರ ಧ್ವನಿ ಗದ್ಗದಿತವಾಯಿತು. ಭಿಕ್ಷುಕ ತಲೆ ತಗ್ಗಿಸಿದನು. ಇವರು ತಮ್ಮ ಇಡೀ ಜೀವನದ ಸಂಪಾದನೆ, ತಮ್ಮ ಕನಸುಗಳು ಎಲ್ಲವನ್ನೂ ಪಣಕ್ಕಿಟ್ಟು ನನ್ನ ಓದನ್ನು ಮುಂದುವರಿಸಿದರು. ಶಾಲೆಯ ಫೀಸ್ ಕಟ್ಟಲು ಹಣವಿಲ್ಲದಿದ್ದಾಗ ನನ್ನನ್ನು ಶಾಲೆಯಿಂದ ಹೊರಹಾಕಲಿದ್ದರು. ಅಂದು ಇವರು ತಮ್ಮ ಚಿನ್ನದ ಸರವನ್ನು ಮಾರಿ ನನ್ನನ್ನು ಮತ್ತೆ ಶಾಲೆಗೆ ಕಳುಹಿಸಿದರು. ರಾಗಿಣಿಯ ಕಣ್ಣುಗಳು ತುಂಬಿ ಬಂದವು. ಅವಳ ಮುಂದೆ ತಂದೆಯ ಭೂತಕಾಲ ತೆರೆಕೊಳ್ಳುತ್ತಿತ್ತು. ಅನುರಾಗ್ ಜೈಸ್ವಾಲ್ ಮುಂದುವರಿಸಿದರು. ನಂತರ ಜೀವನ ಬದಲಾಯಿತು. ನಾನು ಮುಂದೆ ಸಾಗುತ್ತಾ ಹೋದೆ. ಈ ಮನುಷ್ಯ ಹಿಂದೆ ಉಳಿದು ಹೋದರು. ಪರಿಸ್ಥಿತಿ ಇವರನ್ನು ಇಲ್ಲಿಗೆ ತಂದು ನಿಲ್ಲಿಸಿತು ಮತ್ತು ನನಗೆ ಈ ಕುರ್ಚಿಯನ್ನು ನೀಡಿತು. ಇಂದು ನಾನು ಕಲೆಕ್ಟರ್ ಆಗಿರಬಹುದು, ಆದರೆ ಇವರಿಲ್ಲದಿದ್ದರೆ ಬಹುಶಃ ನಾನೂ ಇವರಂತೆಯೇ ಇರುತ್ತಿದ್ದೆ. ಭಿಕ್ಷುಕ ಹಠಾತ್ ಅಳುತ್ತಾ ಅನುರಾಗ್ ಅವರ ಪಾದಗಳನ್ನು ಹಿಡಿದುಕೊಂಡನು. ಸಾಹೇಬ್ರೆ, ನಾನು ಯಾವುದೇ ಉಪಕಾರಕ್ಕಾಗಿ ಬರಲಿಲ್ಲ. ನನ್ನ ಅನುರಾಗ್ ಪ್ರಾಮಾಣಿಕವಾಗಿದ್ದಾನಾ, ಸುಖವಾಗಿದ್ದಾನಾ ಎಂದು ನೋಡಲು ಬಂದಿದ್ದೆ ಅಷ್ಟೆ. ಪತ್ರಿಕೆಯಲ್ಲಿ ನಿಮ್ಮ ಫೋಟೋ ನೋಡಿದಾಗ ನನ್ನ ಶ್ರಮ ವ್ಯರ್ಥವಾಗಲಿಲ್ಲ ಎಂದು ಅನಿಸಿತು. ಇದನ್ನು ಕೇಳಿದ ಅನುರಾಗ್ ಅವರ ಕಣ್ಣಿನಿಂದ ಕಣ್ಣೀರ ಸುರಿಯಿತು. ಆದರೆ ನನ್ನ ಅತಿ ದೊಡ್ಡ ಸೋಲೆಂದರೆ ಶ್ಯಾಮ್ಲಾಲ್, ನಾನು ನಿನ್ನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಬಂದಿದ್ದು ಎಂದರು. ರಾಗಿಣಿ ಹಠಾತ್ ಎದ್ದು ನಿಂತಳು. ಅವಳೊಳಗೆ ಯಾವುದೋ ಒಂದು ತುಡಿಯುತ್ತಿತ್ತು. ಅವಳು ದೃಢಧ್ವನಿಯಲ್ಲಿ ಹೇಳಿದಳು, ಪಪ್ಪ, ನೀವು ನಿಜವಾಗಿಯೂ ಪ್ರಾಮಾಣಿಕರಾಗಿದ್ದರೆ ಈ ಕಥೆ ಇಲ್ಲಿಗೆ ಕೊನೆಗೊಳ್ಳಬಾರದು. ಈಗ ಪ್ರಶ್ನೆ ನಿಮ್ಮ ಭೂತಕಾಲದ್ದಲ್ಲ, ಈಗಿನದ್ದು. ಈಗ ನೀವು ಏನು ಮಾಡುತ್ತೀರಿ ಎಂಬುದು ಮುಖ್ಯ. ಅವಳ ಕಣ್ಣುಗಳಲ್ಲಿ ಇಂದು ಒಬ್ಬ ಮಗಳಲ್ಲ, ಬದಲಾಗಿ ಒಬ್ಬ ಕಟ್ಟುನಿಟ್ಟಾದ ಸತ್ಯವಂತಿಕೆ ನಿಂತಿತ್ತು. ಅದೇ ಕ್ಷಣದಲ್ಲಿ ಅನುರಾಗ್ ಜೈಸ್ವಾಲ್ ಅವರಿಗೆ ಅರಿವಾಯಿತು, ಬಹುಶಃ ನಿಜವಾದ ಪರೀಕ್ಷೆ ಈಗ ಪ್ರಾರಂಭವಾಗಲಿದೆ ಎಂದು. ಕಲೆಕ್ಟರ್ ಅಲ್ಲ, ಒಬ್ಬ ಮನುಷ್ಯನ ನಿರ್ಧಾರ. ರಾಗಿಣಿಯ ಮಾತುಗಳು ಗಾಳಿಯಲ್ಲಿ ತೇಲಿ ಹೋಗಲಿಲ್ಲ, ನೇರವಾಗಿ ಅನುರಾಗ್ ಜೈಸ್ವಾಲ್ ಅವರ ಹೃದಯಕ್ಕೆ ಇಳಿದವು. ದಿನಾಲೂ ನೂರಾರು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದ ಆ ಕುರ್ಚಿ ಇಂದು ಅವರಿಗೆ ಇದ್ದಕ್ಕಿದ್ದಂತೆ ಬಹಳ ಚಿಕ್ಕದಾಗಿ ಕಾಣಿತು. ಎದುರಿಗೆ ಕುಳಿತಿದ್ದ ಶ್ಯಾಮ್ಲಾಲ್ ಹರಿದ ಬಟ್ಟೆಗಳು, ಬಗ್ಗಿದ ಬೆನ್ನು ಮತ್ತು ದಣೆದ ಕಣ್ಣುಗಳೊಂದಿಗೆ ಅವರಿಗೆ ತಮ್ಮದೇ ನೆರಳಿನಂತೆ ಕಾಣಿದರು. ಒಂದು ವೇಳೆ ಕಾಲವು ಸ್ವಲ್ಪ ಹೆಚ್ಚು ಕ್ರೂರವಾಗಿದ್ದರೆ ಬಹುಶಃ ಇಂದು ಅನುರಾಗ್ ಜೈಸ್ವಾಲ್ ಅವರೇ ಆ ಜಾಗದಲ್ಲಿರುತ್ತಿದ್ದರು.
ಅನುರಾಗ್ ಜೈಸ್ವಾಲ್ ಮುಂದುವರಿಸಿದರು, ನೀನು ಸರಿಯಾಗಿ ಹೇಳುತ್ತಿದ್ದೀಯಾ ರಾಗಿಣಿ. ಇಂದು ನಾನು ಸುಮ್ಮನಿದ್ದರೆ ನನ್ನ ಪ್ರಾಮಾಣಿಕತೆ ಕೇವಲ ಕಾಗದಗಳಿಗೇ ಸೀಮಿತವಾಗಿ ಬಿಡುತ್ತದೆ ಎಂದು ಮಾತನಾಡುತ್ತಿದ್ದಂತೆ ಅವರ ಧ್ವನಿಯಲ್ಲಿ ಅದೇ ಹಳೆಯ ದೃಢತೆ ಮರಳಿ ಬಂದಿತ್ತು. ಅದಕ್ಕಾಗಿಯೇ ಇಡೀ ಜಿಲ್ಲೆ ಅವರನ್ನು ಗುರುತಿಸುತ್ತಿತ್ತು.
ಅವರು ತಕ್ಷಣವೇ ತಮ್ಮ ಪಿಎ ಅವರನ್ನು ಕರೆದು, ತಕ್ಷಣವೇ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯನ್ನು ಇಲ್ಲಿಗೆ ಕರೆಸಿ ಎಂದು ಆದೇಶಿಸಿದರು. ಆ ಆದೇಶ ಚಿಕ್ಕದಾಗಿದ್ದರೂ ಅದರ ಹಿಂದಿನ ಉದ್ದೇಶ ಬಹಳ ದೊಡ್ಡದಾಗಿತ್ತು. ಪಿಎ ಗಾಬರಿಯಿಂದ ಅವರನ್ನು ನೋಡಿ ಏನನ್ನೂ ಕೇಳದೆ ಹೊರಗೆ ಹೋದರು. ರಾಗಿಣಿಗೆ ಅರ್ಥವಾಯಿತು, ಪಪ್ಪ ಕೇವಲ ಔಪಚಾರಿಕ ಸಹಾಯ ಮಾಡುತ್ತಿಲ್ಲ, ಬದಲಾಗಿ ಜೀವನವನ್ನೇ ಬದಲಿಸುವ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಾರೆ ಎಂದು. ಶ್ಯಾಮಲಾಲ್ ಭಯಗೊಂಡನು. ಅವನು ಕೈಮುಗಿದು, ಸಾಹಿಬ್ರೆ, ನಾನು ಯಾವುದೇ ಯೋಜನೆ ಅಥವಾ ಕಾಗದಕ್ಕಾಗಿ ಬಂದಿಲ್ಲ, ನನಗೆ ಏನೂ ಬೇಡ ಎಂದು ಬೇಡಿಕೊಂಡನು. ಅವನ ಧ್ವನಿಯಲ್ಲಿ ಭಯವಿತ್ತು. ಬಹುಶಃ ಸಹಾಯದ ಹೆಸರಿನಲ್ಲಿ ಮತ್ತೆ ಅವಮಾನವನ್ನು ಅನುಭವಿಸಬೇಕಾಗಬಹುದು ಎಂಬ ಆತಂಕ ಅವನದ್ದಾಗಿತ್ತು. ಅನುರಾಗ್ ಅವರು ಅವನ ಹತ್ತಿರ ಹೋಗಿ ಕೈಹಿಡಿದು, ಇಂದು ನಾನು ನಿಮಗಾಗಿ ಏನನ್ನೂ ಮಾಡುತ್ತಿಲ್ಲ, ಬದಲಾಗಿ ನನಗಾಗಿ ಏನನ್ನೋ ಮಾಡಲು ಹೊರಟಿದ್ದೇನೆ ಎಂದರು. ಇಷ್ಟರಲ್ಲಿ ಹೊರಗೆ ಗದ್ದಲ ಹೆಚ್ಚಾಯಿತು. ಯಾವನೋ ಒಬ್ಬ ನೌಕರ ಕಲೆಕ್ಟರ್ ಸಾಹೇಬರು ಒಬ್ಬ ಭಿಕ್ಷುಕನನ್ನು ಒಳಗಡೆ ಕುಳ್ಳಿರಿಸಿಕೊಂಡಿದ್ದಾರೆ ಎಂಬ ಸುದ್ದಿಯನ್ನು ಹಬ್ಬಿಸಿದ್ದನು. ಕೆಲವು ಕಣ್ಣುಗಳಲ್ಲಿ ಆಶ್ಚರ್ಯವಿತ್ತು, ಮತ್ತೆ ಕೆಲವು ಕಣ್ಣುಗಳಲ್ಲಿ ಅಪಹಾಸ್ಯವಿತ್ತು. ವ್ಯವಸ್ಥೆಯು ತಾನು ನಿರ್ಮಿಸಿದ ಅಂತಸ್ತುಗಳು ಮುರಿಯುವುದನ್ನು ಸಹಿಸುವುದಿಲ್ಲ. ರಾಗಿಣಿ ನೋಡಿದಳು, ಕೊಠಡಿಯ ಹೊರಗೆ ಕೆಲವು ಅಧಿಕಾರಿಗಳು ಪಿಸುಗುಟ್ಟುತ್ತಿದ್ದರು. ಅವಳಿಗೆ ಕೋಪ ಬಂತು, ಆದರೆ ಅದಕ್ಕಿಂತ ಹೆಚ್ಚಾಗಿ ದೃಢನಿಶ್ಚಯವಿತ್ತು. ಸಮಾಜ ಕಲ್ಯಾಣ ಅಧಿಕಾರಿ ಒಳಬಂದರು. ಅನುರಾಗ್ ಅವರು ಯಾವುದೇ ಪೀಠಿಕೆಯಿಲ್ಲದೆ ನೇರವಾಗಿ ಹೇಳಿದರು, ಈ ವ್ಯಕ್ತಿ ನನ್ನ ಜೊತೆಗಿರುತ್ತಾರೆ. ಇವರ ಚಿಕಿತ್ಸೆ, ವಾಸಸ್ಥಳ ಮತ್ತು ಗೌರವಯುತ ಜೀವನದ ಸಂಪೂರ್ಣ ಜವಾಬ್ದಾರಿಯನ್ನು ಜಿಲ್ಲಾಡಳಿತವೇ ವಹಿಸಿಕೊಳ್ಳುತ್ತದೆ. ಅಧಿಕಾರಿ ಗಾಬರಿಯಾಗಿ, ಸರ್, ನಿಯಮಗಳಲ್ಲಿ ಎಂದು ತೊದಲಿದರು. ಅನುರಾಗ್ ಅವರು ಮಧ್ಯದಲ್ಲೇ ತಡೆದು, ನಿಯಮಗಳು ಮನುಷ್ಯರಿಗಾಗಿರುತ್ತವೆ, ಮನುಷ್ಯರು ನಿಯಮಗಳಿಗಾಗಲ್ಲ ಎಂದರು. ಕೊಠಡಿಯಲ್ಲಿ ಒಂದು ಕ್ಷಣ ಮತ್ತೆ ಮೌನ ಆವರಿಸಿತು. ಶ್ಯಾಮಲಾಲ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವನು ರಾಗಿಣಿಯನ್ನು ನೋಡಿ, ಮಗಳೇ, ನಾನು ನಿನ್ನ ತಂದೆಯನ್ನು ದೊಡ್ಡ ಮನುಷ್ಯನನ್ನಾಗಿ ಮಾಡಿದ್ದೆ. ಆದರೆ ಇಂದು ನೀನು ಸಾಬೀತುಪಡಿಸಿದ್ದೀಯಾ, ಅವರು ನಿನ್ನನ್ನು ಅವರಿಗಿಂತ ದೊಡ್ಡ ಮನುಷ್ಯನನ್ನಾಗಿ ಮಾಡಿದ್ದಾರೆ ಎಂದನು. ರಾಗಿಣಿಯ ಕಣ್ಣುಗಳು ತುಂಬಿ ಬಂದವು. ಆದರೆ ಈ ಬಾರಿ ಆ ಕಣ್ಣೀರು ದೌರ್ಬಲ್ಯದ್ದಲ್ಲ, ಬದಲಾಗಿ ಹೆಮ್ಮೆಯದ್ದಾಗಿತ್ತು. ಹೊರಗಿನ ಪಿಸುಮಾತುಗಳು ಈಗ ಪ್ರಶ್ನೆಗಳಾಗಿ ಬದಲಾಗತೊಡಗಿವು. ಕಲೆಕ್ಟರ್ ತಮ್ಮ ವೈಯಕ್ತಿಕ ಸಂಬಂಧಕ್ಕಾಗಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆಯೇ? ಇದು ಸರಿಯಾದ ಮಾದರಿಯೇ? ಅನುರಾಗ್ ಜೈಸ್ವಾಲ್ ಅವರಿಗೆ ಇದರ ಅರಿವಿತ್ತು. ಅವರು ಉದ್ದೇಶಪೂರ್ವಕವಾಗಿಯೇ ಈ ಹಾದಿಯನ್ನು ಆರಿಸಿಕೊಂಡಿದ್ದರು. ಯಾಕೆಂದರೆ ಕೆಲವು ಹೋರಾಟಗಳು ಫೈಲ್ಗಳಿಂದಲ್ಲ, ಬದಲಾಗಿ ತಮ್ಮ ಹೆಸರು ಮತ್ತು ಗೌರವವನ್ನು ಪಣಕ್ಕಿಟ್ಟು ಹೋರಾಡಬೇಕಾಗುತ್ತದೆ.
ಅಂದು ಸಂಜೆ ಕಚೇರಿ ಮುಗಿದಾಗ ಅನುರಾಗ್ ಜೈಸ್ವಾಲ್ ಅವರು ಶ್ಯಾಮಲಾಲ್ ಮತ್ತು ರಾಗಿಣಿಯೊಂದಿಗೆ ಕಾಲ್ನಡಿಗೆಯಿಲೇ ಹೊರಬಂದರು. ಮೊದಲ ಬಾರಿಗೆ ಅವರು ಸರ್ಕಾರಿ ವಾಹನಕ್ಕಾಗಿ ಕಾಯಲಿಲ್ಲ. ಹೊರಗೆ ನಿಂತಿದ್ದ ಜನರು ಈ ದೃಶ್ಯವನ್ನು ನೋಡುತ್ತಿದ್ದರು. ಕಲೆಕ್ಟರ್, ಅವರ ಮಗಳು ಮತ್ತು ಒಬ್ಬ ಭಿಕ್ಷುಕ ಮೂವರೂ ಸಮಾನವಾಗಿ ಒಟ್ಟಿಗೆ ನಡೆಯುತ್ತಿದ್ದರು. ಆ ಕ್ಷಣದಲ್ಲಿ ಅನೇಕರ ಮನಸ್ಸಿನಲ್ಲಿ ಪ್ರಶ್ನೆಗಳು ಮೂಡಿದವು ಮತ್ತು ಇನ್ನು ಕೆಲವರ ಹೃದಯದಲ್ಲಿ ನಾಚಿಕೆಯಾಯಿತು. ರಾಗಿಣಿ ಮನಸ್ಸಿನಲ್ಲೇ ಅಂದುಕೊಂಡಳು, ಇಂದು ಅವಳ ತಂದೆ ಕೇವಲ ಒಬ್ಬ ಮನುಷ್ಯನ ಜೀವನವನ್ನು ಬದಲಾಯಿಸಿಲ್ಲ, ಬದಲಾಗಿ ಇಡೀ ಸಮಾಜದ ಚಿಂತನೆಯನ್ನೇ ಸವಾಲು ಹಾಕಿದ್ದಾರೆ. ಆದರೆ ಅಸಲಿ ಪರೀಕ್ಷೆ ಇನ್ನೂ ಬಾಕಿಯಿದೆ ಎಂಬುದವಳಿಗೆ ತಿಳಿದಿತ್ತು. ಮರುದಿನ ಬೆಳಗ್ಗೆ ಕಲೆಕ್ಟರೇಟ್ ಕಟ್ಟಡವು ಎಂದಿನಂತಿರಲಿಲ್ಲ. ಕಾರಿಡಾರ್ಗಳಲ್ಲಿ ಕೇಳಿಬರುತ್ತಿದ್ದ ಮಾತುಗಳಲ್ಲಿ ಪಿತೂರಿ ಮತ್ತು ಸಂಶಯಗಳಿದ್ದವು. ರಾಗಿಣಿ ಕಚೇರಿಯ ಹೊರಗೆ ಕೆಲವು ಪತ್ರಿಕೆಗಳನ್ನು ನೋಡಿದಾಗ ಅವಳ ಹೆಜ್ಜೆಗಳು ನಿಂತುಹೋದವು. ಮೊದಲ ಪುಟದಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಮುದ್ರಿಸಲಾಗಿತ್ತು, ಕಲೆಕ್ಟರ್ ಅಧಿಕಾರದ ವೈಯಕ್ತಿಕ ದುರುಪಯೋಗ ಮಾಡಿಕೊಂಡಿದ್ದಾರೆಯೇ? ಕೆಳಗೆ ಒಂದು ಅಸ್ಪಷ್ಟ ಚಿತ್ರವಿತ್ತು. ಅದರಲ್ಲಿ ಅವಳ ತಂದೆ ಶ್ಯಾಮಲಾಲ್ ಜೊತೆ ನಡೆಯುತ್ತಿರುವುದು ಕಂಡಿತು. ಆ ಒಂದು ಚಿತ್ರ ರಾಗಿಣಿಯ ಎದೆಯಲ್ಲಿ ಕಿಚ್ಚು ಹಚ್ಚಿತು. ನಿನ್ನೆಯವರೆಗೂ ಜನರು ಮಾನವೀಯತೆ ಎಂದು ಕರೆಯುತ್ತಿದ್ದದು ಇಂದು ಸುದ್ದಿಯಲ್ಲಿ ಸಂಶಯವಾಗಿ ಬದಲಾಯಿತು. ಅನುರಾಗ್ ಜೈಸ್ವಾಲ್ ಅವರು ತಮ್ಮ ಕೊಠಡಿಯಲ್ಲಿ ಅತ್ಯಂತ ಶಾಂತವಾಗಿ ಕುಳಿತಿದ್ದರು. ಹೊರಗಿನ ಗದ್ದಲ ಅವರಿಗೆ ಕೇಳುತ್ತಿತ್ತು, ಆದರೆ ಮುಖದಲ್ಲಿ ಯಾವುದೇ ಆತಂಕವಿರಲಿಲ್ಲ. ರಾಗಿಣಿ ಒಳಬಂದಳು. ಪತ್ರಿಕೆಯನ್ನು ಅವರ ಮುಂದೆ ಇಟ್ಟ, ಪಪ್ಪ, ಜನರು ನಿಮ್ಮ ಉದ್ದೇಶದ ಮೇಲೆ ಪ್ರಶ್ನೆ ಎತ್ತುತ್ತಿದ್ದಾರೆ ಎಂದಳು. ಅನುರಾಗ್ ಅವರು ಪತ್ರಿಕೆಯನ್ನು ನೋಡಿ ನಂತರ ನಗುತ್ತಾ ಹೇಳಿದರು, ಮಗಳೇ, ಎಲ್ಲಿಯ ತನಕ ಜನರು ಪ್ರಶ್ನೆ ಮಾಡುವುದಿಲ್ಲವೋ ಅಲ್ಲಿಯ ತನಕ ಅವರಿಗೆ ಉತ್ತರಗಳು ಸಿಗುವುದಿಲ್ಲ ಎಂದರು. ಇಷ್ಟರಲ್ಲಿ ಸಮಾಜ ಕಲ್ಯಾಣದಿಂದ ಫೋನ್ ಬಂತು. ಅನುರಾಗ್ ಅವರೇ, ನಿಮ್ಮ ನಿನ್ನೆಯ ನಿರ್ಧಾರದ ಬಗ್ಗೆ ವರದಿ ಕೇಳಲಾಗಿದೆ. ವಿಷಯ ಮೇಲಿನವರಿಗೆ ತಲುಪಿದೆ. ಫೋನ್ ಇಟ್ಟ ನಂತರ ಕೊಠಡಿಯಲ್ಲಿ ಮೌನ ಆವರಿಸಿತು. ರಾಗಿಣಿಗ ಅರ್ಥವಾಯಿತು, ಇದು ಈಗ ಕೇವಲ ಭಾವನೆಗಳ ವಿಷಯವಲ್ಲ, ಬದಲಾಗಿ ಅಧಿಕಾರ, ನಿಯಮ ಮತ್ತು ಪ್ರತಿಷ್ಠೆಯ ಹೋರಾಟ ಎಂದು. ಮಧ್ಯಾಹ್ನದ ಹೊತ್ತಿಗೆ ಮೀಡಿಯಾದವರು ಕಲೆಕ್ಟರೇಟ್ ಹೊರಗೆ ಜಮಾಯಿಸಿದರು. ನಿಮ್ಮ ಹಳೆಯ ಸಂಬಂಧಗಳಿಗಾಗಿ ನೀವು ಸರ್ಕಾರಿ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆಯೇ? ಈ ಭಿಕ್ಷುಕ ನಿಮ್ಮ ಸಂಬಂಧಿಯೇ ಎಂಬ ಪ್ರಶ್ನೆಗಳು ಬಾಣಗಳಂತೆ ತೂರಿಬಂದವು. ರಾಗಿಣಿ ಇದೆಲ್ಲವನ್ನು ಹೊರಗಿನಿಂದ ನೋಡುತ್ತಿದ್ದಳು. ಶ್ಯಾಮಲಾಲ್ ಕೂಡ ಇದೆಲ್ಲವನ್ನು ತಿಳಿದುಕೊಂಡಿದ್ದನು. ಅವನಿಗೆ ಅಪರಾಧ ಮನೋಭಾವ ಕಾಡತೊಡಗಿತು. ನನ್ನಿಂದಾಗಿ ಸಾಹೇಬರಿಗೆ ಅವಮಾನವಾಗುತ್ತಿದೆ ಎಂದುಕೊಂಡ ಅವನು ಅಂದು ಸಂಜೆ ಒಂದು ನಿರ್ಧಾರ ಮಾಡಿದನು. ತಾನು ಇಲ್ಲಿಂದ ಯಾರಿಗೂ ತಿಳಿಸದೆ ಹೊರಟು ಹೋಗಬೇಕು ಎಂದು ನಿರ್ಧರಿಸಿದನು.
ಅನುರಾಗ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಬಂದು ಹೇಳಿದರು, ನಾನು ಯಾವುದೇ ಉಪಕಾರ ಮಾಡಿಲ್ಲ. ನಾನು ಕೇವಲ ಒಬ್ಬ ಮನುಷ್ಯನಿಗೆ ಅವನ ಗೌರವವನ್ನು ಮರಳಿಸಲು ಪ್ರಯತ್ನಿಸಿದ್ದೇನೆ. ಇದು ಅಪರಾಧವಾಗಿದ್ದರೆ ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ಅಂದು ರಾತ್ರಿ ರಾಗಿಣಿಗೆ ಶ್ಯಾಮಲಾಲ್ ಗೆಸ್ಟ್ ಹೌಸ್ನಲ್ಲಿಲ್ಲ ಎಂಬ ವಿಷಯ ತಿಳಿಯಿತು. ಅವಳ ಹೃದಯ ಕುಸಿದು ಬಿದ್ದಿತು. ಅವನು ಮತ್ತೆ ತನ್ನನ್ನು ತಾನು ನಾಶ ಮಾಡಿಕೊಳ್ಳಲು ಹೊರಟಿದ್ದಾನೆ ಎಂಬುದು ಅವಳಿಗೆ ಅರ್ಥವಾಯಿತು. ರಾಗಿಣಿ ತಕ್ಷಣವೇ ತನ್ನ ಪಪ್ಪ ಅವರ ಕೊಠಡಿಗೆ ಹೋದಳು. ಪಪ್ಪ, ಅವರು ಹೊರಟು ಹೋಗಿದ್ದಾರೆ ಎಂದಳು. ಅನುರಾಗ್ ಅವರು ನಿಧಾನವಾಗಿ ಹೇಳಿದರು, ನನಗೆ ಗೊತ್ತಿತ್ತು ಹೀಗಾಗುತ್ತದೆ ಎಂದು. ಅವನು ಪ್ರತಿ ಬಾರಿಯೂ ತನ್ನನ್ನು ತಾನು ದೋಷಿ ಎಂದು ಭಾವಿಸುತ್ತಾನೆ.
ರಾಗಿಣಿ ಮೊದಲ ಬಾರಿಗೆ ಗಟ್ಟಿಯಾಗಿ ಹೇಳಿದಳು, ಪಪ್ಪ, ಇದು ಕೇವಲ ನಿಮ್ಮ ಕಥೆಯಲ್ಲ, ಇದು ಈ ಸಮಾಜವು ಭಿಕ್ಷುಕನನ್ನಾಗಿ ಮಾಡಿದ ಮನುಷ್ಯನ ಕಥೆ. ಅದೇ ಕ್ಷಣದಲ್ಲಿ ರಾಗಿಣಿ ಒಂದು ನಿರ್ಧಾರ ಮಾಡಿದಳು. ಅವಳು ತನ್ನ ಮೊಬೈಲ್ ತೆಗೆದುಕೊಂಡು ಸೋಷಲ್ ಮೀಡಿಯಾದಲ್ಲಿ ಲೈವ್ ಬಂದಳು. ನಾನು ರಾಗಿಣಿ ಜೈಸ್ವಾಲ್ ಮಾತನಾಡುತ್ತಿದ್ದೇನೆ. ಇಂದು ನನ್ನ ತಂದೆಯ ಮೇಲೆ ಪ್ರಶ್ನೆಗಳು ಎದ್ದಿವೆ. ಆದರೆ ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲು ಬಯಸುತ್ತೇನೆ. ಮಾನವೀಯತೆ ತೋರಿಸುವುದು ಅಪರಾಧವೇ? ಅವಳು ಇಡೀ ಕಥೆಯನ್ನು ಹೇಳಿದಳು. ಶ್ಯಾಮಲಾಲ್ ಅವರ ಹೋರಾಟ ಮತ್ತು ತಂದೆಯ ಭೂತಕಾಲದ ಬಗ್ಗೆ ವಿವರಿಸಿದಳು. ಆ ವಿಡಿಯೋ ಕೆಲವೇ ನಿಮಿಷಗಳಲ್ಲಿ ವೈರಲ್ ಆಯಿತು. ನಿನ್ನೆ ಪ್ರಶ್ನೆ ಎತ್ತಿದ ಕೈಗಳೇ ಇಂದು ಶೇರ್ ಬಟನ್ ಒತ್ತಿದವು. ಇತ್ತ ಶ್ಯಾಮಲಾಲ್ ಸ್ಟೇಷನ್ ಹತ್ತಿರದ ಸೇತುವೆಯ ಕೆಳಗೆ ಕುಳಿತಿದ್ದನು. ಯಾರೋ ಅವನಿಗೆ ಮೊಬೈಲ್ ತೋರಿಸಿದರು. ಅದರಲ್ಲಿ ರಾಗಿಣಿಯ ಧ್ವನಿ ಕೇಳಿಸುತ್ತಿತ್ತು. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಮರುದಿನ ಬೆಳಿಗ್ಗೆ ಕಲೆಕ್ಟರೇಟ್ ಹೊರಗಿನ ವಾತಾವರಣ ಬದಲಾಗಿತ್ತು. ಮಾಧ್ಯಮದ ಪ್ರಶ್ನೆಗಳು ಈಗ ಬೆಂಬಲವಾಗಿ ಬದಲಾಗಿದ್ದವು. ಅಂದು ಶ್ಯಾಮಲಾಲ್ ಮತ್ತೆ ಮರಳಿ ಬಂದನು. ಈ ಬಾರಿ ಅವನು ಅಡಗಿ ಬರಲಿಲ್ಲ. ನೇರವಾಗಿ ಕಲೆಕ್ಟರೇಟ್ ಬಾಗಿಲಿನಿಂದ ಒಳಬಂದನು. ಯಾರೂ ಅವನನ್ನು ತಡೆಯಲಿಲ್ಲ. ಯಾರೂ ಭಿಕ್ಷುಕ ಎಂದು ಕರೆಯಲಿಲ್ಲ. ಅನುರಾಗ್ ಅವರು ಅವನನ್ನು ನೋಡಿದ ಕೂಡಲೇ ಮುಂದೆ ಬಂದು ಅಪ್ಪಿಕೊಂಡರು. ಇನ್ನು ಮುಂದೆ ಎಲ್ಲಿಯೂ ಹೋಗಬೇಡ ಎಂದರು. ರಾಗಿಣಿ ಈ ದೃಶ್ಯವನ್ನು ದೂರದಿಂದ ನೋಡುತ್ತಿದ್ದಳು. ಅವಳು ಕೇವಲ ಒಬ್ಬ ವ್ಯಕ್ತಿಯನ್ನು ಮರಳಿ ಕರೆತರಲಿಲ್ಲ, ಬದಲಾಗಿ ತನ್ನ ತಂದೆಯನ್ನು ಅವರ ನೈಜ ರೂಪದಲ್ಲಿ ಮರಳಿ ಪಡೆದಿದ್ದಳು. ಆದರೆ ಈ ಗೆಲುವು ಇನ್ನೂ ಅಪೂರ್ಣ ಎಂದು ರಾಗಿಣಿಗೆ ತಿಳಿಯಿತು. ವ್ಯವಸ್ಥೆಗೆ ಉತ್ತರ ನೀಡುವುದು ಬಾಕಿಯಿತ್ತು ಮತ್ತು ಒಂದು ಅಧಿಕೃತ ತನಿಖೆ ಅವರೆದುರು ನಿಂತಿತ್ತು. ತನಿಖಾ ಸಮಿತಿ ಬರುತ್ತಿರುವ ಸುದ್ದಿ ಇಡೀ ಜಿಲ್ಲೆಯಲ್ಲಿ ಕಾಳ್ಗಿಚ್ಚಿನಂತೆ ಹಬ್ಬಿತು. ಇದುವರೆಗೆ ಕೇವಲ ಆದೇಶ ಮತ್ತು ತೀರ್ಪುಗಳಿಗೆ ಸಾಕ್ಷಿಯಾಗಿದ್ದ ಕಲೆಕ್ಟರೇಟ್ ಕಟ್ಟಡವು ಇಂದು ಸ್ವತಃ ಆರೋಪಿ ಸ್ಥಾನದಲ್ಲಿ ನಿಂತಿತ್ತು. ಹೊರಗೆ ಪೊಲೀಸ್ ಪಡೆ ನಿಯೋಜಿಸಲಾಗಿತ್ತು. ಒಳಗೆ ಅಧಿಕಾರಿಗಳು ಫೈಲ್ಗಳನ್ನು ಸರಿಪಡಿಸುತ್ತಿದ್ದರು. ಗಾಳಿಯಲ್ಲಿ ಒಂದು ವಿಚಿತ್ರವಾದ ಆತಂಕವಿರುವುದನ್ನು ರಾಗಿಣಿ ಗಮನಿಸಿದಳು. ಸತ್ಯವು ಗೆದ್ದು ನಿಲ್ಲುವಷ್ಟು ಬಲವಾಗಿದೆಯೇ ಎಂದು ಪ್ರತಿಯೊಂದು ಗೋಡೆಯೂ ಕೇಳುತ್ತಿರುವಂತೆ ಭಾಸವಾಯಿತು. ಅನುರಾಗ್ ಜೈಸ್ವಾಲ್ ತಮ್ಮ ಕೊಠಡಿಯಲ್ಲಿ ಒಬ್ಬರೇ ಕುಳಿತಿದ್ದರು. ಮೇಜಿನ ಮೇಲೆ ಅವರ ಸೇವಾ ಪುಸ್ತಕ, ಕೆಲವು ಹಳೆಯ ಪತ್ರಗಳು ಮತ್ತು ಶ್ಯಾಮಲಾಲ್ಗೆ ಸಂಬಂಧಿಸಿದ ನೆನಪುಗಳ ಒಂದು ಚಿಕ್ಕ ಬುತ್ತಿಯಿತ್ತು. ಅದರಲ್ಲಿ ಒಂದು ಹಳೆಯ ರಸೀದಿ, ಕಾಲೇಜ್ ಫೀ ಕಟ್ಟಿದ ಕಾಗದ ಮತ್ತು ಶ್ಯಾಮಲಾಲ್ ವರ್ಷಗಳ ಹಿಂದೆ ಬರೆದಿದ್ದ ಒಂದು ಮಡಚಿದ ಪತ್ರವಿತ್ತು. ಅನುರಾಗ್ ಅವರು ಆ ಪತ್ರವನ್ನು ನಿಧಾನವಾಗಿ ತೆರೆದರು. ಅದರಲ್ಲಿ ಕೇವಲ ಎರಡು ಸಾಲುಗಳಿದ್ದವು. ಮಗನೇ, ಓದುತ್ತಿರು. ಒಂದು ದಿನ ನೀನು ಅನೇಕ ಜನರ ಹಣೆಬರಹವನ್ನು ಬದಲಿಸುತ್ತೀಯ. ಅವರ ಕಣ್ಣುಗಳು ತೇವವಾದವು. ಇಂದು ಅದೇ ಸಾಲುಗಳು ಅವರ ಪಾಲಿನ ಅತಿದೊಡ್ಡ ಸಾಕ್ಷಿಯಾಗಲಿವೆ. ತನಿಖಾ ಸಮಿತಿಯ ಸದಸ್ಯರು ಒಳಬಂದರು. ಪ್ರಶ್ನೆಗಳು ಪ್ರಾರಂಭವಾದವು. ಕಠಿಣ, ಔಪಚಾರಿಕ ಮತ್ತು ಚುಚ್ಚುವಂತಹ ಪ್ರಶ್ನೆಗಳು.
ವೈಯಕ್ತಿಕ ಸಂಬಂಧಗಳಿಗಾಗಿ ನೀವು ಸರ್ಕಾರಿ ಸಂಪನ್ಮೂಲಗಳನ್ನು ಬಳಸಿದ್ದೀರಾ? ನಿಯಮಗಳನ್ನು ಮೀರಿ ನಿರ್ಧಾರ ತೆಗೆದುಕೊಂಡಿದ್ದೀರಾ? ಪ್ರತಿಯೊಂದು ಪ್ರಶ್ನೆಯೊಂದಿಗೂ ಕೊಠಡಿಯ ತಾಪಮಾನ ಏರುತ್ತಿತ್ತು. ಅನುರಾಗ್ ಅವರು ಪ್ರತಿಯೊಂದಕ್ಕೂ ಉತ್ತರಿಸಿದರು. ಧ್ವನಿ ಏರಿಸದೆ, ಯಾವುದೇ ನೆಪ ಹೇಳದೆ ಅವರು ಹೇಳಿದರು, ಹೌದು, ನಾನು ಭಾವನೆಗಳಿಂದ ನಿರ್ಧಾರ ತೆಗೆದುಕೊಂಡಿದ್ದೇನೆ. ಆದರೆ ಆ ಹಣವನ್ನು ನನಗಾಗಿಯಲ್ಲ, ಒಬ್ಬ ಅಸಹಾಯಕ ನಾಗರಿಕನ ಗೌರವಕ್ಕಾಗಿ ಬಳಸಿದ್ದೇನೆ. ಹೊರಗೆ ಕುಳಿತು ಇದೆಲ್ಲವನ್ನೂ ಕೇಳುತ್ತಿದ್ದ ರಾಗಿಣಿಯ ಕೈಗಳು ತಣ್ಣಗಾಗಿದ್ದವು, ಆದರೆ ಮನಸ್ಸು ದೃಢವಾಗಿತ್ತು. ಶ್ಯಾಮಲಾಲನ್ನು ವಿಚಾರಣೆಗೆ ಕರೆಯಲಾಯಿತು. ಅವನು ಮೊದಲ ಬಾರಿಗೆ ಶುಭ್ರದ ಬಟ್ಟೆಯಲ್ಲಿದ್ದರೂ ಕಣ್ಣುಗಳಲ್ಲಿ ಅದೇ ಮುಜುಗಾರವಿತ್ತು. ಅವನು ಸಮಿತಿಯ ಮುಂದೆ ಎಲ್ಲವನ್ನೂ ಹೇಳಿದನು. ಹೇಗೆ ಅವನು ಅನುರಾಗ್ನ ಓದಿಗಾಗಿ ತನ್ನ ಜೀವನವೇ ಸವೆದು, ಹೇಗೆ ಸಮಾಜ ಅವನನ್ನು ಮೂಲೆಗುಂಗು ಮಾಡಿತು ಎಂದು. ನಾನು ಎಂದಿಗೂ ಏನೂ ಕೇಳಲಿಲ್ಲ, ಇಂದೂ ಕೇಳುತ್ತಿಲ್ಲ. ಸಾಹೇಬರಿಗೆ ಶಿಕ್ಷೆಯಾದರೆ ನನಗೆ ಹೆಚ್ಚು ನೋವಾಗುತ್ತದೆ ಎಂದನು ಶ್ಯಾಮಲಾಲ್.
ಸಮಿತಿಯ ಸದಸ್ಯರೊಬ್ಬರು ರಾಗಿಣಿಗೂ ಪ್ರಶ್ನೆ ಕೇಳಿದರು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ತನಿಖೆಯ ಮೇಲೆ ಪ್ರಭಾವ ಬೀರಲು ಏಕೆ ಪ್ರಯತ್ನಿಸಿದಿರಿ? ರಾಗಿಣಿ ಶಾಂತವಾಗಿ ಉತ್ತರಿಸಿದಳು, ಸತ್ಯವನ್ನು ಹತ್ತಿಕ್ಕುವ ಪ್ರಯತ್ನ ನಡೆದಾಗ ಧ್ವನಿಯಾಗುವುದು ಅನಿವಾರ್ಯವಾಗುತ್ತದೆ. ನಾನು ಯಾರನ್ನೂ ಪ್ರಚೋದಿಸಲಿಲ್ಲ, ಕೇವಲ ಕಥೆಯನ್ನು ಹೇಳಿದೆ. ಘಂಟೆಗಳ ಕಾಲ ನಡೆದ ವಿಚಾರಣೆಯ ನಂತರ ಸಮಿತಿ ಹೊರಬಂತು. ಆ ಕಾಯುವಿಕೆಯ ಸಮಯ ಅತ್ಯಂತ ಭಾರವಾಗಿತ್ತು. ಸಂಜೆ ವೇಳೆಗೆ ತೀರ್ಪು ಬಂದಿತು. ಸಮಿತಿಯು ಅನುರಾಗ್ ಅವರ ನಿರ್ಧಾರದಲ್ಲಿ ಯಾವುದೇ ಭ್ರಷ್ಟಾಚಾರವಿಲ್ಲ ಎಂದು ಒಪ್ಪಿಕೊಂಡಿತು. ಇದನ್ನು ಅಸಾಧಾರಣ ಪರಿಸ್ಥಿತಿಯಲ್ಲಿ ತೆಗೆದುಕೊಂಡ ಮಾನವೀಯ ಹೆಜ್ಜೆ ಎಂದು ಬಣ್ಣಿಸಿತು. ಅನುರಾಗ್ ಅವರಿಗೆ ಎಚ್ಚರಿಕೆ ನೀಡಲಾಯಿತು, ಆದರೆ ಅವರ ಧೈರ್ಯ ಮತ್ತು ಪ್ರಾಮಾಣಿಕತೆಯನ್ನು ಶ್ಲಾಘಿಸಲಾಯಿತು. ರಾಗಿಣಿಯ ಕಣ್ಣಲ್ಲಿ ನೆಮ್ಮದಿಯ ಕಣ್ಣೀರು ಹರಿಯಿತು. ನಿರ್ಧಾರ ಬಂದ ನಂತರದ ಶೂನ್ಯವು ಒಂದು ಹೊಸ ಜವಾಬ್ದಾರಿಯ ಆರಂಭದಂತೆ ಇತ್ತು. ಕಲೆಕ್ಟ್ರೇಟ್ನಲ್ಲಿ ದೈನಂದಿನ ಚಟುವಟಿಕೆಗಳು ಮರಳಿದವು. ಆದರೆ ಅನುರಾಗ್ ಅವರಲ್ಲಿ ಏನೋ ಬದಲಾಗಿತ್ತು. ಈಗ ಪ್ರತಿ ಫೈಲ್ ಎತ್ತುವಾಗಲೂ ಅವರಿಗೆ ಶ್ಯಾಮ್ಲಾಲ್ನ ಮುಖ ನೆನಪಾಗುತ್ತಿತ್ತು. ಅನುರಾಗ್ ಅವರು ಶ್ಯಾಮ್ಲಾಲನ್ನು ಜಿಲ್ಲಾ ಪುನರ್ವಸತಿ ಕೇಂದ್ರದ ಹತ್ತಿರವಿರುವ ಒಂದು ಸಣ್ಣ ಸರ್ಕಾರಿ ಕ್ವಾರ್ಟರ್ಸ್ಗೆ ವರ್ಗಾಯಿಸಿದರು. ಮೊದಲ ಬಾರಿಗೆ ಶ್ಯಾಮ್ಲಾಲ್ ಬಳಿ ಒಂದು ಹಾಸಿಗೆ, ಲಾಕ್ ಮಾಡಬಹುದಾದ ಬಾಗಿಲು ಮತ್ತು ತನ್ನ ಹೆಸರಿನ ಬೋರ್ಡಿತ್ತು: ಶ್ಯಾಮ್ಲಾಲ್, ಉಸ್ತುವಾರಿ ಸಹಾಯಕ. ಆ ಬೋರ್ಡ್ ನೋಡಿದ ಶ್ಯಾಮ್ಲಾಲ್, ಸಾಹೇಬ್ರೇ, ಇಷ್ಟು ಗೌರವವನ್ನು ನಾನು ಕನಸಿನಲ್ಲೂ ಯೋಚಿಸಿರಲಿಲ್ಲ ಎಂದು ಅತ್ತನು. ಅನುರಾಗ್ ಹೇಳಿದರು, ಇದು ನಿನ್ನ ಹಕ್ಕು, ಉಪಕಾರವಲ್ಲ. ರಾಗಿಣಿ ಇದೆಲ್ಲವನ್ನೂ ಗಮನಿಸುತ್ತಿದ್ದಳು. ಗೌರವವು ಕೇವಲ ದೊಡ್ಡ ಘೋಷಣೆಗಳಿಂದ ಬರುವುದಿಲ್ಲ, ಬದಲಾಗಿ ಸಣ್ಣ ಸಂಗ ನಿರ್ಧಾರಗಳಿಂದ ಬರುತ್ತದೆ ಎಂದು ಅವಳು ಅರಿತಳು. ಅವಳು ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಸೇರಿ ಒಂದು ಅಭಿಯಾನ ಆರಂಭಿಸಿದಳು. ನಿರಾಶ್ರಿತರಿಗೆ ಗುರುತಿನ ಚೀಟಿ, ಆರೋಗ್ಯ ತಪಾಸಣೆ ಮತ್ತು ಕೌಶಲ್ಯ ತರಬೇತಿ ನೀಡುವ ಕೆಲಸವದು. ಒಬ್ಬ ಶ್ಯಾಮ್ಲಾಲ್ನನ್ನು ಉಳಿಸುವುದು ಸಾಕಾಗುವುದಿಲ್ಲ. ಇಂತಹ ಪರಿಸ್ಥಿತಿಗಳೇ ನಿರ್ಮಾಣವಾಗದಂತೆ ತಡೆಯುವುದು ಅಸಲಿ ಗೆಲುವು ಎಂದು ಅವಳು ತಿಳಿದಿದ್ದಳು. ಆದರೆ ಬದಲಾವಣೆ ಸುಲಭವಲ್ಲ. ಕೆಲವು ಅಧಿಕಾರಿಗಳು ಕಲೆಕ್ಟರ್ ಸಾಹೇಬರು ಭಾವುಕರಾಗಿದ್ದಾರೆ ಎಂದು ಟೀಕಿಸಿದರು. ನಗರದ ಪ್ರಭಾವಿ ವ್ಯಕ್ತಿಗಳು ಈ ಅಭಿಯಾನದಿಂದ ಅವ್ಯವಸ್ಥೆ ಉಂಟಾಗುತ್ತಿದೆ ಎಂದು ದೂರು ನೀಡಿದರು. ನಿನ್ನೆವರೆಗೂ ರಸ್ತೆಯಲ್ಲಿದ್ದವರು ಇಂದು ಕಚೇರಿ ಒಳಗೆ ಬರುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬಂದವು. ಸಚಿವಾಲಯದಿಂದ ಮತ್ತೆ ನೋಟಿಸ್ ಬಂದಿತು. ರಾಗಿಣಿ ಗಾಬರಿಯಾದಾಗ ಅನುರಾಗ್ ಹೇಳಿದರು, ಭಯಪಡುವುದು ತಪ್ಪಲ್ಲ, ಆದರೆ ಭಯದಿಂದಾಗಿ ಕೆಲಸ ನಿಲ್ಲಿಸುವುದು ತಪ್ಪು. ವಿಮರ್ಶಾ ಸಭೆಯಲ್ಲಿ ರಾಗಿಣಿ ದೃಢವಾಗಿ ಹೇಳಿದಳು, ಈ ಅಭಿಯಾನ ವ್ಯವಸ್ಥೆಯ ವಿರುದ್ಧವಲ್ಲ, ಇದು ವ್ಯವಸ್ಥೆ ತಲುಪದ ಜಾಗವನ್ನು ತುಂಬುವ ಪ್ರಯತ್ನ. ಅನುರಾಗ್ ಅವರು ಬೆಂಬಲವಾಗಿ ಕೇವಲ ಒಂದು ವಾಕ್ಯ ಹೇಳಿದರು, ನಾವು ಇಂದು ಈ ಜನರಿಗೆ ಗುರುತು ನೀಡಿದರೆ ನಾಳೆ ಇವರೇ ಸಮಾಜಕ್ಕೆ ಹೊಸ ಗುರುತು ನೀಡುತ್ತಾರೆ. ಚರ್ಚೆಯ ದಿಕ್ಕೇ ಬದಲಾಯಿತು. ಅಂದು ರಾತ್ರಿ ಶ್ಯಾಮ್ಲಾಲ್ ತನ್ನ ಹಳೆಯ ಬಟ್ಟೆಗಳನ್ನು ಮಡಚಿಟ್ಟು ಕಿಟಕಿಯ ಹೊರಗೆ ನೋಡಿದನು. ಆ ನಗರ, ಆ ರಸ್ತೆಗಳು ಈಗ ಮೊದಲ ಬಾರಿಗೆ ನನ್ನದು ಎಂದು ಅವನಿಗನ್ನಿಸಿತು. ಕೊನೆಗೆ ಒಂದು ವಿಶೇಷ ಸಭೆ ಕರೆಯಲಾಯಿತು. ಇದು ರಾಗಿಣಿಯ ಅಭಿಯಾನ ಮತ್ತು ಅನುರಾಗ್ ಅವರ ಚಿಂತನೆಯ ಭವಿಷ್ಯವನ್ನು ನಿರ್ಧರಿಸಬೇಕಿತ್ತು. ಅನುರಾಗ್ ವೇದಿಕೆಯ ಮೇಲೆ ಶಾಂತವಾಗಿ ಕುಳಿತಿದ್ದರು. ಪ್ರಶ್ನೆ ಎದ್ದಿತ್ತು, ಆಡಳಿತದ ಕೆಲಸ ಕೇವಲ ಫೈಲ್ಗಳನ್ನು ವಿಲೇವಾರಿ ಮಾಡುವುದಾದರೆ ಮಾನವೀಯತೆಯನ್ನು ಯಾರು ಕಾಪಾಡುತ್ತಾರೆ? ಈ ಒಂದು ಮಾತು ಸಭೆಯಲ್ಲಿದ್ದವರ ಕಣ್ಣು ತೆರೆಸಿತು. ಅಭಿಯಾನಕ್ಕೆ ಅಧಿಕೃತ ಮಾನ್ಯತೆ ಸಿಕ್ಕಿತು ಮತ್ತು ಅದನ್ನು ಇಡೀ ಜಿಲ್ಲೆಯಲ್ಲಿ ಅನ್ವಯಿಸಲು ನಿರ್ಧರಿಸಲಾಯಿತು. ಶ್ಯಾಮ್ಲಾಲ್ ಕೈಯಲ್ಲಿ ಈಗ ಅಧಿಕೃತ ನೇಮಕಾತಿ ಪತ್ರವಿತ್ತು. ಅದನ್ನು ಪದೇ ಪದೇ ಓದುತ್ತಾ ಇದು ಕನಸಲ್ಲ ಎಂದು ಖಚಿತಪಡಿಸಿಕೊಳ್ಳುತ್ತಿದ್ದನು. ರಾಗಿಣಿ ಹೇಳಿದಳು, ಇಂದು ನಮಗೆ ನಿಮ್ಮ ಬಗ್ಗೆ ಹೆಮ್ಮೆಯಿದೆ. ರಾತ್ರಿ ಮನೆಗೆ ಮರಳುವಾಗ ಅನುರಾಗ್ ಹೇಳಿದರು, ರಾಗಿಣಿ, ಸರಿಯಾಗಿರುವುದು ಮಾತ್ರ ಸಾಕಾಗುವುದಿಲ್ಲ, ಸರಿಯಾದದ್ದಕ್ಕಾಗಿ ಪರವಾಗಿ ನಿಲ್ಲುವುದು ಮುಖ್ಯ ಎಂದು ನೀನು ನನಗೆ ಕಲಿಸಿಕೊಟ್ಟೆ. ರಾಗಿಣಿ ಉತ್ತರಿಸಿದಳು, ಮನುಷ್ಯ ಎಂದಿಗೂ ಚಿಕ್ಕವನಲ್ಲ, ಪರಿಸ್ಥಿತಿ ಅವನನ್ನು ಚಿಕ್ಕವನಾಗಿಸುತ್ತದೆ ಎಂದು ನೀವು ನನಗೆ ಕಲಿಸಿಕೊಟ್ಟಿರಿ. ಅಂದು ರಾಗಿಣಿ ತನ್ನ ಜೀವನವನ್ನು ಕೇವಲ ಪ್ರಶ್ನೆ ಕೇಳುವುದಕ್ಕಾಗಿಯಲ್ಲ, ಉತ್ತರವಾಗುವುದಕ್ಕಾಗಿ ಮುಡಿಪಾಗಿಟ್ಟಳು. ಅನುರಾಗ್ ಜೈಸ್ವಾಲ್ ಅವರಿಗೆ ಕಲೆಕ್ಟರ್ ಕುರ್ಚಿ ಒಂದು ದಿನ ಹೋಗಬಹುದು, ಆದರೆ ಮನುಷ್ಯನಾಗಿ ಅವರು ಇತರರಿಗೆ ನೀಡಿದ ಗೌರವ ಶಾಶ್ವತವಾಗಿ ಉಳಿಯುತ್ತದೆ ಎಂದು ಅರ್ಥವಾಯಿತು. ನಮ್ಮ ಕಥೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.